ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ ಇಪ್ಪತ್ತೊಂದು. ಕರ್ನಾಟಕ ಚಾಲಕರ ಒಕ್ಕೂಟ ಹಾಗೂ mysuru ಜಿಲ್ಲಾ ಘಟಕದ ವತಿಯಿಂದ ನಗರದ ಪುರಭವನದ ಸಭಾಂಗಣದಲ್ಲಿ ಚಾಲಕರ ಕ್ಷೇಮಾಭಿವೃದ್ಧಿಯ ಬೃಹತ್ ಮೇಳ ಕಾರ್ಯಕ್ರಮ ನಡೆಯಿತು. ಇದೇ ವೇಳೆ Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್ ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಲಯನ್ ಪ್ರಮೀಳಾರವರು ತಮ್ಮ ಕ್ಲಬ್ ವತಿಯಿಂದ ಇಂದಿನ ಕಾರ್ಯಕ್ರಮಕ್ಕೆ ಊಟದ ವ್ಯವಸ್ಥೆಯನ್ನು ಮತ್ತು ಆರ್ಥಿಕ ಧನ ಸಹಾಯವನ್ನು ಮಾಡಿ ಮುಂದಿನ ದಿನಗಳಲ್ಲಿ ಚಾಲಕರಿಗೆ ಅಗತ್ಯವಿರುವ ಆರೋಗ್ಯ ತಪಾಸಣೆ, ಕಣ್ಣಿನ ತಪಾಸಣೆ ಹೀಗೆ ಅನೇಕ ರೀತಿಯ ಸೇವೆಗಳನ್ನು ನೀಡುವುದಾಗಿ ತಿಳಿಸಿದರು. ಚಾಲಕರ ಹಾಗೂ ಕಾರ್ಮಿಕರ ಜೀವನದ ಒಳಿತಿಗಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಹಲವು ಯೋಜನೆಗಳ ಬಗ್ಗೆ ವಿವಿಧ ಇಲಾಖೆಗಳಿಂದ ಗಣ್ಯರು ಮತ್ತು ಹಿರಿಯ ಅಧಿಕಾರಿಗಳಿಂದ ಚಾಲಕರಿಗೆ ತಿಳುವಳಿಕೆಯನ್ನು ಹಾಗೂ ಹಲವು ಬಗೆಯ ಯೋಜನೆಗಳ ಬಗ್ಗೆ ವಿವರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಜಿ ನಾರಾಯಣಸ್ವಾಮಿ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, mysuru ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ G Murugan, Lions Club of Mysuru Golden City ಕ್ಲಬ್ನ ಅಧ್ಯಕ್ಷರಾದ ಲಯನ್ ಟಿ ಸುರೇಶ್ ಗೋಲ್ಡ್, ಪ್ರಧಾನ ಕಾರ್ಯದರ್ಶಿ ಪ್ರಮೀಳಾ, ಸಬ್ ಇನ್ಸ್ಪೆಕ್ಟರ್ ಚಂದ್ರಶೇಖರ, ಒಕ್ಕೂಟದ mysuru ಜಿಲ್ಲಾ ಉಪಾಧ್ಯಕ್ಷರಾದ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಪಿ ವಿನಾಯಕ, mysuru ನಗರಾಧ್ಯಕ್ಷರಾದ ಸತ್ಯನಾರಾಯಣ ಸಿಂಗ್, mysuru ನಗರ ಉಪಾಧ್ಯಕ್ಷರಾದ ಸುರೇಶ್ ಕುಮಾರ್, mysuru ನಗರ ಮಹಿಳಾ ಅಧ್ಯಕ್ಷರಾದ ನದಿಯಾ ಕುಮಾರಿ, ನಂಜನಗೂಡು ತಾಲೂಕು ಅಧ್ಯಕ್ಷರಾದ ಸಿದ್ದರಾಜು, ಎಚ್ ಡಿ ಕೋಟೆ ತಾಲೂಕು ಅಧ್ಯಕ್ಷರಾದ ಮಣಿರವರು ಸೇರಿದಂತೆ mysuru ಜಿಲ್ಲೆಯ ಎಲ್ಲಾ ವಾಹನ ಚಾಲಕರು, ಕಾರ್ಮಿಕರು ಮತ್ತು ನಾಗರಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷರು ನಮ್ಮ ನಾರಾಯಣ ಸ್ವಾಮಿ ಅಣ್ಣವರು ಅವತ್ತು ನನಗೆ ಈ ಸಪೋರ್ಟ್ ಕೊಟ್ಟಿದ್ದಕ್ಕೆ ಇಷ್ಟು ಜನ ಚಾಲಕರು ನನ್ನನ್ನು ಇಲ್ಲಿ ಜಿಲ್ಲಾಧ್ಯಕ್ಷ ಅಂತ ಒಪ್ಕೊಂಡಿದ್ದಾರೆ. ಇವತ್ತು ನೋಡ್ತಾ ಇದ್ರೆ ಇಷ್ಟೊಂದು ಮಟ್ಟಿಗೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಮೈಸೂರಲ್ಲಿ ನಮ್ಮ ಚಾಲಕರು ಇಷ್ಟು ನಾನು ಸಪೋರ್ಟ್ ಮಾಡ್ತಾ ಇರೋದು ಏನಂದ್ರೆ, ಬೆಂಗಳೂರಲ್ಲಿ ಅಣ್ಣ ಅಲ್ಲಿ ಕುತ್ಕೊಂಡು ಇಂಥ ಕೆಲಸ ಮಾಡಿ ಚಾಲಕರಿಗೆ ಒಳ್ಳೇದಾಗತ್ತೆ, ಇಂಥದ್ದು ಮಾಡಲೇಬೇಕು ಅಂತೇಳಿ ಅಲ್ಲಿಂದ ನನಗೆ ಆರ್ಡರ್ ಹೇಳ್ತಾರೋ ಆ ಕೆಲಸ ಇಲ್ಲಿ ಮಾಡ್ತಾ ಇದ್ದೀನಿ. ಚಾಲಕರಿಗೆ ಒಳ್ಳೆಗೋಸ್ಕರನೇ ಇದೆಲ್ಲ ಮಾಡ್ತಾ ಇರೋದು. ಅವ್ರು ಅರ್ಥ ಮಾಡ್ಕೋಬೇಕು. ಇಷ್ಟು ಇವತ್ತು ಪ್ರೋಗ್ರಾಮ್ ಇದೆ ಅಂದ್ರೆ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದು ಗಂಟೆವರೆಗೂ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರೋದು. ಈ ಪ್ರೋಗ್ರಾಮ್ ಯಾಕೋಸ್ಕರ ಅಂದ್ರೆ ಕಾರ್ಮಿಕರ ಇಲಾಖೆಯಿಂದ ಬಂದಿದ್ದಾರೆ, ಅವ್ರಿಗೆ ಈ ಶ್ರಮ್ ಕಾರ್ಡ್ ಕೊಡ ಮಾಡ್ಕೊಡೋಕ್ಕೆ, ಮನೆಯವ್ರಿಗೂ ಈ ಶ್ರಮ್ ಕಾರ್ಡ್ ಮಾಡ್ಕೊಡೋಕ್ಕೆ ಕಾರ್ಪೊರೇಷನ್ ಆಫೀಸಿಂದ ಬಂದಿದ್ದಾರೆ, ಆರ್ ಟಿ ಒ ಅಧಿಕಾರಿಗಳು ಬಂದಿದ್ದಾರೆ. ಇಷ್ಟೆಲ್ಲ ನಾವು ಮಾಡಿ ಐದು ಸಾವಿರ ಪಾಂಪ್ಲೆಟ್ ಹಂಚಿರೋದು. ಐದು ಸಾವಿರ ಪಾಂಪ್ಲೆಟ್ ಹಂಚಿನೂ ಇದುವರೆಗೂ ಯಾರು ಚಾಲಕರು ಬಂದಿಲ್ಲ. ಯಾಕೆಂದ್ರೆ ಅವ್ರಿಗೆ ಒಂದ್ ದಿವಸ ದುಡಿಮೆ ನೋಡ್ತಾ ಇದ್ದಾರೆ, ಮುಂದಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಇವತ್ತು ನೂರು ರೂಪಾಯಿ ದುಡಿಯೋದು ನೋಡ್ತಾ ಇದ್ದಾರೆ, ದುಡಿಲಿ ಸಂತೋಷ. ಒಂದ್ ಅವರ್, ಒಂದೇ ಒಂದು ಗಂಟೆ ಇಲ್ಲಿ ಬಂದು ಒಂದು ಸಮಯ ಕಳೆದಿದ್ರೆ ಇಲ್ಲಿ ಏನಿದೆ, ನಮಗೆ ಸಹಕಾರ ಇದೆ, ಸೌಲಭ್ಯಗಳಿದೆ, ಎಲ್ಲ ಗೊತ್ತಾಗ್ತಾ ಇತ್ತು. ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇದನ್ನೇನಂತ ಹೇಳಿದ್ರೆ ಈ ಚಾಲಕರು ನೂರು ರೂಪಾಯಿಗೆ ಅಷ್ಟೇ ಯೋಚನೆ ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಬೇ ತುಂಬಾ ಬೇಸರ ಆಯ್ತು ಇವತ್ತು ನನಗೆ. ಯಾಕಂದ್ರೆ ಒಂದು ವಾರ ಹದಿನೈದು ದಿವಸ ತುಂಬಾ ಕಷ್ಟಪಟ್ಟಿದ್ದೀವಿ. ಯಾರು ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ತುಂಬಾ ಕಷ್ಟಪಟ್ಟಿದ್ದೀವಿ. ಶಿವಕುಮಾರ್ ಸರ್ ಆಗಿರ್ಬೋದು, ನಮ್ಮ ನಗರಾಧ್ಯಕ್ಷರು ಸತ್ಯನಾರಾಯಣ ಸಿಂಗ್ ಆಗಿದ್ದಾರೆ, ಸುರೇಶ್ ಅವರು ಆಗಿದ್ದಾರೆ, ಪ್ರತಿಯೊಬ್ಬರು ತುಂಬಾ ಕಷ್ಟಪಟ್ಟಿದ್ದಾರೆ. ರಾತ್ರಿ ಹಗಲು ಅಂತ ಸೇವೆ ಮಾಡಿದ್ದಾರೆ. ಗುರುವಾರ ಊಟ ಮಾಡ್ತಾ ಇದ್ದೀನಿ, ಈ ತರ ಮಾಡಬೇಕು ಅಂತ ಹೇಳಿದೆ. ಒಂದೇ ಮಾತು ಹೇಳಿದೆ, ಯಾರು ಅದಕ್ಕೆ ಇದು ಮಾಡಿಲ್ಲ, ನೀವೇನ್ ಹೇಳ್ತೀರೋ ಅದು ಎಲ್ಲ ಸರಿ ಮಾಡೋಣ ಅಂತ. ಎಲ್ಲಾ ಚಾಲಕರು ನನಗೆ ಅಕೌಂಟಿಗೆ ಅವ್ರಿಗೇನು ಸಾಧ್ಯ ಆಗುತ್ತೋ ಅದು ಮಾಡಿದ್ದಾರೆ. ನಾವಿವತ್ತು ಅನ್ನ ಇಷ್ಟು ಜನ ಕೊಡ್ತಾ ಇದೀವಿ ಅಂದ್ರೆ ಯಾಕೆ ಯೋಚನೆ ಮಾಡಿದೆ ಅಂದ್ರೆ, ಕೆ ಆರ್ ಹಾಸ್ಪಿಟಲ್ ನಮ್ಮ ತಾಯಿನ ಎರಡು ತಿಂಗಳು ನಾನು ಅಡ್ಮಿ ಅಡ್ಮಿಟ್ ಮಾಡಿದಾಗ ಊಟಕ್ಕೆ ತುಂಬ ಪರದಾಟ ಆಯಿತು. ಅದೇ ಥರ ಈ ಹೆರಿಗೆ ಹಾಸ್ಪಿಟಲ್ ಹತ್ರ ತುಂಬ ನೋಡಿದ್ದೀನಿ ಆ ಪರಿಸ್ಥಿತಿ. ಹಾಸ್ಪಿಟ್ಲಲ್ಲಿ ಮೆಡಿಸಿನಿಗೆ ಬಂದರೆ ಊಟಕ್ಕೆ ದುಡ್ಡಿರಲ್ಲ, ಊಟಕ್ಕೆ ಬಂದರೆ ಮೆಡಿಸಿನ್ ದುಡ್ಡಿರಲ್ಲ. ನಮ್ಮ ಚಾಲಕರಿಗೆ ಒಳ್ಳೆ ಹೆಸರು ಬರಬೇಕು ಅನ್ನೋಕ್ಕೋಸ್ಕರ ಈ ಕೆಲಸ ಮಾಡಿದ್ದು. ಯಾಕಂದ್ರೆ ಎಲ್ಲೆಲ್ಲಿಂದ ಬಂದಿದ್ದಾರೆ, ಹಾಸ್ಪಿಟಲ್ ಸೇರಿರ್ತಾರೆ. ಅಷ್ಟವರಿಗೆ ಇಂಥ ಚಾಲಕರು ಊಟ ಕೊಡ್ತಾರೆ, ಕರ್ನಾಟಕ ಚಾಲಕರ ಒಕ್ಕೂಟದಲ್ಲಿಂದ ಇಂಥ ಚಾಲಕರು ಊಟ ಊಟ ಕೊಡ್ತಾ ಇದ್ದಾರೆ ಅಂತ ಬೇರೆ ಕಡೆ ಮಾತಾಡಬೇಕು, ಚಾಲಕರ ಬಗ್ಗೆ ಹೆಮ್ಮೆಯಿಂದ ಮಾತಾಡಬೇಕು ಅಂತ ಮಾಡಿರೋ ಕೆಲಸ ಇದು. mysuru ಜಿಲ್ಲಾಧ್ಯಕ್ಷ ಜಿ ಮುರುಗನ್.
ರಾಜ್ಯ ಸರ್ಕಾರದಿಂದ ಈ ಏನು ಚಾಲಕರ ಕ್ಷೇಮಾಭಿವೃದ್ಧಿಗೆ ಸಹಕಾರವನ್ನು ಕೊಡ್ತಾ ಇರುವಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಫ್ರೀ ಹೆಲ್ತ್ ಚೆಕಪ್ಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಮತ್ತು ಬ್ಯಾಡ್ದಿರುವಂಥ ಎಲ್ಲ ಚಾಲಕರುಗಳಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಂಥದ್ದು, ಮತ್ತು ವೆಹಿಕಲ್ಗೆ ಸಾಲವನ್ನು ಕೊಡುವಂಥದ್ದು. ನಮ್ಮ ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ತುಂಬ ಮಾನವೀಯತೆ ಇರುವಂಥ ಮಾನವೀಯತೆ ಇರುವಂಥ ವ್ಯಕ್ತಿ ಮತ್ತು ಅವರ ವ್ಯಕ್ತಿತ್ವನೇ ಈ ಬಡವರ್ಗದವ್ರಿಗೆ, ಶ್ರಮಿಕರಿಗೆ ಸಹಕಾರಿಯಾಗಿರುವಂಥ ವ್ಯಕ್ತಿತ್ವ ಇರುವಂಥ ಒಬ್ಬ ಮಂತ್ರಿ. ಅವರು ಎಲ್ರಿಗೂ ಸಮಾನವಾಗಿರ್ಬೇಕು, ಎಲ್ಲರೂ ಸಮಾನವಾಗಿ ಬಾಳ್ಬೇಕು ಅಂತ ಅನ್ನೋದನ್ನೇ ಅವರ ಉದ್ದೇಶ. ಅವರು ನನ್ನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಯಾರು ಕಾರ್ಮಿಕರ ವಿಭಾಗಕ್ಕೆ ನೋಂದಾವಣೆ ಆಗಿರುವಂಥವ್ರು ಮತ್ತು ಕಾರ್ಡ್ ಪಡೆದಿರುವಂಥವ್ರು ಯಾವುದೇ ವಿಭಾಗ ಆಗಲಿ, ಅದು ಕಟ್ಟಡ ಕಾರ್ಮಿಕರಲ್ಲಾಗಲಿ, ಈ ಸಾರಿಗೆ ವ್ಯವಸ್ಥೆಯಲ್ಲಿರುವಂಥ ಡ್ರೈವರ್ಗಳಿರ್ಬೋದು, ಮತ್ತು ಬೇರೆ ಬೇರೆ ವರ್ಗದ ಎಲ್ಲ ಕೆಲಸ ಮಾಡುವಂಥವ್ರನ್ನು ಅವ್ರಿಗೆ ಏನು ಸಹಕಾರ ಬೇಕು ಅದನ್ನ ಕೊಡುವಂಥ ಕೆಲಸನ ನಾನು ಮಾಡ್ತೀನಿ ಅಂತ ನನ್ನ ಜೊತೆ ಸುಮಾರು ಸಲ ಹೇಳಿದರು.
ನೀವು ನೋಡಿರ್ಬೋದು, ಕೋವಿಡ್ ಸಂದರ್ಭದಲ್ಲಿ ಸರ್ಕಾರನ ಅನೌನ್ಸ್ ಮಾಡಿತ್ತು, ನಮಗೆ ಕಮರ್ಷಿಯಲ್ ವೆಹಿಕಲ್ಸ್ ಟ್ಯಾಕ್ಸ್ ಬರ್ತಾ ಇಲ್ಲ, ಅಂದ್ರೆ ಸರ್ಕಾರ ನಡ್ಸಕ್ ಆಗೋದಿಲ್ಲ ಅಂತ. ಕಮರ್ಷಿಯಲ್ ವೆಹಿಕಲ್ಸ್ ಯಾವುದು? ನಮ್ದೇ. ಏನು ನಾವೆಲ್ಲ ಸಾರಿಗೆಯಲ್ಲಿ ಆಟೋ ರಿಕ್ಷಾ ಇರ್ಬೋದು, ಕ್ಯಾಬ್ ಇರ್ಬೋದು, ಬಸ್ ಇರ್ಬೋದು, ಲಾರಿ ಇರ್ಬೋದು, ಗೂಡ್ಸ್ ವೆಹಿಕಲ್ಸ್ ಇರ್ಬೋದು, ನಾವೆಲ್ಲ ಕಟ್ತಕ್ಕಂಥ ದೊಡ್ಡ ಮಟ್ಟದ ಟ್ಯಾಕ್ಸಲ್ಲಿ ಇವತ್ತು ದೇಶ ರಾಜ್ಯ ನಡೀತಾ ನಡೀತಾ ಇದೆ. ಮತ್ತೆ ನಮ್ಮ ಸೇವೆ ನಿಮಗೆ ಗೊತ್ತಿರ್ಬೋದು, ಪ್ರಧಾನಮಂತ್ರಿಗಳಿಗೂ ಸಂಬಳ ಕೊಡ್ತಾ ಇದ್ದೀವಿ, ಸುಮ್ಮನೆ ಏನು ಕೆಲಸ ಮಾಡ್ತೀವಿ. ಇಲ್ಲಿನ ಮುಖ್ಯಮಂತ್ರಿಗಳಿಗೂ ಸಂಬಳ ಕೊಡ್ತಿದ್ದೀವಿ, ಫ್ರೀಯಾಗಿ ಏನ್ ಮಾಡ್ತಾ ಇಲ್ಲ, ಆಯ್ತಾ? ನಾವು ನಮ್ಮ ಸ್ವಂತ ದುಡಿಮೆಯಲ್ಲಿ ವಾಹನಗಳನ್ನ ಪರ್ಚೇಸ್ ಮಾಡಿಕೊಂಡು ಈ ರಾಜ್ಯದಲ್ಲಿ ಓಡಿಸ್ತಾ ಇದ್ದೀವಿ. ಇದು ಯಾಕೆ ಅಂತಂದ್ರೆ ಎಂಪ್ಲಾಯ್ಮೆಂಟ್ ಸಮಸ್ಯೆ. ಸರ್ಕಾರದ ಕೈಯಲ್ಲಿ ಇಷ್ಟು ಜನಕ್ಕೆ ಸರ್ಕಾರದ ಹುದ್ದೆಯನ್ನು ಕೊಡೋದಕ್ಕಾಗಲ್ಲ ಅಂತ ಸ್ವಂತ ದುಡ್ಡಿನಲ್ಲಿ ವಾಹನಗಳನ್ನ ಪರ್ಚೇಸ್ ಮಾಡಿ ಓಡಿಸ್ತಾ ಇದ್ದೀವಿ. ಸ್ವಲ್ಪ ಜನ ಹೇಳ್ತಾರೆ, ನೀವೇನು ದುಡಿಯೋದಕ್ಕೆ ಹಾಕೊಂಡಿದ್ರಂತ ಸ್ವಾಮಿ, ನಾನು ಹೇಳೋದು ಇವತ್ತು ಒಂದೇ ಒಂದು ದಿನ ಈ ರಾಜ್ಯದಲ್ಲೇ ತಗೊಳ್ಳೋಣ, ನಾವು ರಾಜ್ಯದಲ್ಲಿ ಇರ್ತಕ್ಕಂಥವ್ರು ಒಂದು ದಿನ ನಮ್ಮ ಎಲ್ಲ ತರದ ವಾಹನಗಳನ್ನ ನಿಲ್ಲಿಸ್ಬಿಟ್ರೆ ಈ ರಾಜ್ಯ ಚಾಲ್ತಿಲೇ ಇರೋದು. ಇದು ತಿಳ್ಕೊಬೇಕು ಯಾವತ್ತು ಚಾಲಕ ಮಾಲೀಕ ಇದು ತಿಳ್ಕೊಬೇಕು, ಒಗ್ಗಟ್ಟಾಗ್ತಾ ಇಲ್ಲ ಇವತ್ತು. ಯಾಕಂದ್ರೆ ಹಲವಾರು ಸಮಸ್ಯೆಗಳ ಬಗ್ಗೆ ತಿಳುವಳಿಕೆ ಕೊಡೋದಕ್ಕೆ mysuru ನಗರದಲ್ಲಿ ಏನು ಅಧ್ಯಕ್ಷರು ಮತ್ತು ಪರ ಏನು mysuru ಪದಾಧಿಕಾರಿಗಳು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆದ್ರೆ ಎಷ್ಟು ಜನ ಚಾಲಕರಿದ್ದೀರಾ, ಎಷ್ಟು ಜನ ಮಾಲೀಕರಿದ್ದಾರೆ, ಇಲ್ಲಿ ಬರೋದು ತುಂಬಾ ಕಡಿಮೆ. ಆಮೇಲೆ ಒಂದು ತಿಳ್ಕೊಳ್ಳಿ, ಎಲ್ಲ ಚಾಲಕರು ಮಾಲೀಕರು ಯಾರ ಜೊತೆ ಇರ್ತಾರೆ ಅಂದ್ರೆ ಕಳ್ಳರ ಜೊತೆ, ಶೋ ಮಾಡೋರ್ ಜೊತೆ, ಇವ್ರ ಜೊತೆ ಇರ್ತಾರೆ. ಕರ್ನಾಟಕ ಚಾಲಕರ ಒಕ್ಕೂಟ ನಮ್ಮ ಇಪ್ಪತ್ತೇಳು ವರ್ಷದ ಇತಿಹಾಸದಲ್ಲಿ ಯಾವತ್ತೂ ಚಾಲಕನ ಹತ್ರ ದುಡ್ಡು ಬೇಡಿಲ್ಲ. ಸ್ವಂತ ಖರ್ಚಿನಲ್ಲಿ ನಾವು ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ನಮ್ಮ ಸಂಘಟನೆಯನ್ನ ರನ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಚಾಲಕರಾದವರು ಏನ್ ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡ್ರೆ, ಚಾಲಕರಾದ್ರೆ ನಿಮ್ಗೆ ಒಳಗಡೆ ಪ್ರಯಾಣಿಕರಿರ್ತಾರೆ. ಆ ಪ್ರಯಾಣಿಕರನ್ನು ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ಸುರಕ್ಷಿತವಾಗಿ ತಲುಪಿಸುವ ಜವಾಬ್ದಾರಿ ಎಲ್ಲ ಚಾಲಕರಿಗಿರುತ್ತೆ. ಚಾಲಕರಾದವರು ನಾನು ಎಷ್ಟೋ ಹೇಳ್ತೀನಿ, ಈ ಪ್ರಾಕ್ಟಿಕಲ್ ನಾವೆಲ್ಲ ಫೀಲ್ಡ್ ಅಲ್ಲಿ ಇರೋದ್ರಿಂದ ಸುಮಾರು ಒಂದು ವೆಹಿಕಲ್ ಎಲ್ಲ ಚೆಕ್ ಮಾಡುವಾಗ ಎಷ್ಟೋ ಜನ ನೋಡಿದೀನಿ. ಎಲ್ಲರೂ ಅಂತಲ್ಲ, ಸುಮಾರು ಕೆಲವೊಂದು ವ್ಯಕ್ತಿಗಳು ಇಟ್ಟಿರಲ್ಲ, ಕೆಲವೊಬ್ರು ಇನ್ಸೂರೆನ್ಸೇ ಮಾಡ್ಸಿರಲ್ಲ, ಕೆಲವೊಬ್ರು ಡಿ ಎಲ್ ಇಲ್ಲದೆ ಗಾಡಿ ಓಡಿಸ್ತಾರೆ, ಕೆಲವೊಬ್ರು ಆರ್ ಸಿ ಎಕ್ಸ್ಪೈರ್ ಆಗಿರುತ್ತೆ, ರಿನ್ಯೂವಲ್ ಮಾಡ್ಸಿರಲ್ಲ. ಇದರಿಂದ ಏನೇನ್ ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ. ಇನ್ಸೂರೆನ್ಸ್ ಮಾಡಿಸೋದು ಯಾವುದೇ ಒಂದು ಅಪಘಾತ ಸಂಭವಿಸಿದ ಸಮಯದಲ್ಲಿ ಅದ್ರ ಮಾಲೀಕ ಆಗ್ಬೋದು, ಇಲ್ಲ ನೀವೇ ಚಾಲಕ ಮಾಲೀಕ ಇದ್ರು ತುಂಬಾ ಸಮಸ್ಯೆ ಇರುತ್ತೆ. ಅದೇ ರೀತಿ ಡಿ ಎಲ್ ಎಲ್ಲರೂ ಓಡಿಸ್ತೀರಾ, ಡಿ ಎಲ್ ಎಲ್ಲರೂ ಓಡಿಸೋದು ದೊಡ್ಡ ಅಪರಾಧ. ಎಷ್ಟು ಜನ ಡಿ ಎಲ್ ಇಲ್ಲ ಓಡಿಸ್ತಾ ಇದ್ರೆ ಹೇಳಿ? ನಾನು ಚೆಕ್ ಮಾಡ್ತಾ ಇದ್ದೆ, ಸುಮಾರು ಜನ ಓಡಿಸ್ತಾ ಇರ್ತೀರಾ. ಫಸ್ಟ್ ಡಿ ಎಲ್ ಮಾಡ್ಸ್ಕೋಬೇಕು. ಕೆಲವರು ಡಿ ಎಲ್ ಮಾಡ್ಸ್ಕೊಂಡಿರ್ತೀರಾ, ಹೆವಿ ವೆಹಿಕಲ್ ಓಡಿಸ್ತೀರಾ, ಅದು ಫೋರ್ ವೀಲರ್ ಮಾತ್ರ ಇರುತ್ತೆ. ನೀವು ಸಿಕ್ಸ್ ವೀಲ್ ಏಟ್ ವೀಲ್ ಓಡಿಸ್ತೀರಾ. ವಿತೌಟ್ ಡಿ ಎಲ್ ಓಡಿಸೋದು ದೊಡ್ಡ ಅಫೆನ್ಸ್ ಆಗಿದೆ.
ಏನಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣ ಸ್ವಾಮಿ ಅವರು ವಿವರವಾಗಿ ತಮಗೆ ತಿಳಿಸ್ಕೊಟ್ಟಿದ್ದಾರೆ. ತಮಗೆ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ನಾನು ನನಗೆ ಅನಿಸಿದಂತ ಒಂದು ಮಾತು ತಮ್ಮಲ್ಲಿ ಶೇರ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ತಮ್ಮ ಸಮಸ್ಯೆ ಪ್ರತಿಯೊಬ್ಬರಿಗೂ ಸಮಸ್ಯೆ ಅನ್ನೋದಿರುತ್ತೆ. ಸಮಸ್ಯೆ ಬಂದಾಗ ತಾವು ಯಾವುದೋ ಒಂದು ಫೈನಾನ್ಸ್ ಆಫೀಸ್ನಲ್ಲಿ ತಮಗೆ ಮಾಹಿತಿ ಇಲ್ಲದೆ ಇರುವಂತ ಆ ಫೈನಾನ್ಸ್ ಆಫೀಸ್ನಲ್ಲಿ ನೀವು ಫೈನಾನ್ಸ್.
ತಗೊಂಡು ಅಲ್ಲಿ ಸಮಸ್ಯೆಗೆ ನೀವು ಒಳಗಾಗಬೇಡಿ ಅಂತೇಳಿ ನಾನು ನಿಮ್ಮಲ್ಲಿ ಒಂದು ಪೂರ್ವಕವಾಗಿ ಕೇಳ್ಕೊತೀನಿ. ಇನ್ನು ಎಲ್ಲ ವಿಚಾರವಾಗಿ ತಮ್ಮ ರಾಜ್ಯಾಧ್ಯಕ್ಷರು ಎಲ್ಲ ಒಂದು ಹೇಳಿದ್ದಾರೆ, ಏನು ಹೇಗೆ ಯಾವ ರೀತಿ ನಾವು ಉಪಯೋಗ ಪಡ್ಕೋಬೇಕು, ಯಾವುದನ್ನ ತಪ್ಪು ಮಾಡಬಾರ್ದು ಅಂತೇಳಿ ಹೇಳಿದ್ದಾರೆ. ತಮ್ಮ ಒಂದು ಈ ಒಂದು ಒಕ್ಕೂಟದಿಂದ ಉಚಿತ ಒಂದು ಒಂದು ಊಟದ ವ್ಯವಸ್ಥೆ ಒಂದು ಮಾಡಿದ್ದೀರಾ, ಅದರ ಭಾರಿ ಖುಷಿ ಆಯಿತು. ನಮ್ಮ ಒಂದು ಲಯನ್ಸ್ ಸಂಸ್ಥೆಯಿಂದ ಒಂದು ದಿನದ ನಿಮ್ಮ ದಾಸೋಹಕ್ಕೆ ಒಂದು ಮೂರು ಸಾವಿರ ರೂಪಾಯಿ ಹಣದ ಸಮಸ್ಯೆ ಸಹಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ತಮ್ಮ ಒಂದು ಒಕ್ಕೂಟಕ್ಕೆ ನಮ್ಮ ಸಹಕಾರ ನಿಮಗೆ ಒಂದು ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆ ಇರ್ಬೋದು, ಒಂದು ಕಾಲಿಲ್ದಿರೋದಕ್ಕೆ ಕಾಲು ಹಾಕಿಸ್ತೀವಿ, ಕೈ ಸಮಸ್ಯೆಯಲ್ಲಿ ಇದೆ ಉಚಿತವಾಗಿ ಕೈಯ ಕೈಯ ಹಾಕಿಸ್ತೀವಿ, ಉಚಿತವಾಗಿ ಕಣ್ಣು ಆಪರೇಷನ್ ಮಾಡಿಸ್ತೀವಿ, B P sugar bone testing ಇದೆಲ್ಲ ನಾವು ಉಚಿತವಾಗಿ ನಿಮ್ಮ ಜೊತೆಗೆ ಕೈ ಜೋಡಿಸ್ತೀವಿ, ನಿಮ್ಮ ದಾಸೋಹದ ಜೊತೆಗೂ ಕೈ ಜೋಡಿಸ್ತೀವಿ. ನಮ್ಮ ಅಧ್ಯಕ್ಷರು ಸುರೇಶ್ ಗೌಡ ಅವರು ಬಂದಿದ್ದಾರೆ, ಅವರು ನಾವು ನಿಮ್ಮ ಜೊತೆಗೆ ಯಾವಾಗಲೂ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆಯಲ್ಲಿ ಕೇಳ್ಕೊಡ್ತೀನಿ. Thank you, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.